ಬಿಇಓ ವಿರುದ್ಧ ಪ್ರಗತಿಪರ ಸಂಘಟನೆಗಳ ಮುಖಂಡರ ಆಕ್ರೋಶ. ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ವತಿಯಿಂದ ನವೀನ್ ಜಿ. ಕೃಷ್ಣ ಎಂಬುವರು ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತು ಪಡೆದು ಸುಮಾರು ಎರಡೂವರೆ ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದರೆ, ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಾನಿಗಳಿಗೆ ಸ್ಪಂದಿಸದೆ ಅವರಿಗೆ ಕಿರುಕುಳ ನೀಡುತ್ತಿರುವುದು ಸರಿಯಲ್ಲ ಎಂದು ದಲಿತ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ದೂರಿದ್ದಾರೆ. ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವೂ ಸಹ ಶಾಲಾ ಅಭಿವೃದ್ಧಿಯ ಭಾಗವಾಗಿದ್ದು, ಇದಕ್ಕೆ ಹಿಂದಿನ ಬಿಇಓ ಅಧಿಕಾರಿಗಳು ಅನುಮತಿ ನೀಡಿ ಕ್ರಿಯಾಯೋಜನೆ ಮತ್ತು ಶಾಲಾ ಅಭಿವೃದ್ಧಿ ಕಾಮಗಾರಿಯ ನೀಲಿನಕ್ಷೆಗೂ ಸಹ ಅನುಮೋದನೆಯನ್ನು ಆದೇಶಿಸಿದ್ದರೂ ಈಗಿನ ಬಿಇಓ ಅಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲವೆಂದು ಬಿಇಓ ವಿರುದ್ಧ ಮುಖಂಡರು ಗರಂ ಆದರು. ಶಾಲಾ ಅಭಿವೃದ್ಧಿಗೆ ಮತ್ತು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸದ ಬಿಇಓ ಉಮಾದೇವಿ ವಿರುದ್ಧ ಇದೇ ತಿಂಗಳ ಹನ್ನೆರಡರಂದು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಮುಖಂಡರು ತಿಳಿಸಿದರು.
ಅದರಿಂದ ಇದು ರಾಜ್ಯಾದ್ಯಂತ ಬೆಂಕಿಯಂತೆ ಹಚ್ಕೊಳ್ಳುತ್ತೆ. ಹಾಗಾಗಿ ಹನ್ನೆರಡನೇ ತಾರೀಕೊಳಗೆ ಆ ಪ್ರತಿಮೆ ಅನಾವರಣ ಮಾಡೋದಕ್ಕೆ ಎಚ್ಚೆತ್ಕೋಬೇಕಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಾ ನನ್ನ ಮಾತು ಮುಗಿಸ್ತೀನಿ.
ಅವರ ಪುತ್ಥಳಿಯ ವಿಷಯವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಆ- ಆಡಳಿತಾತ್ಮಕವಾಗಿ ಅಲ್ಲಿರುವಂಥ ಅಧಿಕಾರಿಗಳು ವಿರೋಧ ಮಾಡ್ತಾ, ಅದ್ರ ಜೊತೆಗೆ ಅಧಿಕಾರಿಗಳು ವಿರೋಧ ಮಾಡೋದಲ್ದಿರ ಆ, ಇನ್ನ ಇನ್ನೊಂದು ನಮ್ಮದೇ ಇನ್ನೊಂದು ಸಂಘಟನೆ ದಲಿತ ಸ- ಸೇನೆ ಅನ್ನೋ ಸಂಘಟನೆ ಮುಖಾಂತರ ಇಲ್ಲೇನಾದರೂ ಪ್ರತಿಮೆ ಇಟ್ಟರೆ ಕೋಮು ಗಲಭೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಅವರು ಏನೋ ಜಿಲ್ಲಾಡಳಿತ ಕೂಡ ಪತ್ರ ಡಿ ಸಿಗಳಿಗೆ ಡಿ ಸಿಗೆ ಇವರಿಗೆಲ್ಲ ಪತ್ರಗಳು ಕೊಟ್ಟಿದ್ದಾರೆ. ನನ್ನ ಒಂದೇ ಒಂದು ಏನಂದ್ರೆ, ಕೋಮು ಗಲಭೆ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಟ್ಟರೆ ಕೋಮು ಗಲಭೆ ಆಗುತ್ತೆ ಅಂದಾಗ ಹೇಗೆ ಆಗುತ್ತೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರಿಗೆ ಹೇಗೆ ಕಾಣಿಸ್ತಿದ್ದಾರೆ ಅಂತ? ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕೈಯಲ್ಲಿ ಕತ್ತಿನ ಇನ್ನೊಂದ್ ಕೈಯಲ್ಲಿ ಕಟ್ ಮಾಡಿರೋ ತಲೆನ ಇಟ್ಕೊಂಡು ಏನೋ ಕಾಳಿ ಮಾತಾ ತರ ಏನಿಲ್ಲ, ಸಂವಿಧಾನ ಇದೆ ಒಂದು.
ಮಿತ್ರರು ಅತಿ ಹೆಚ್ಚಿನ ಇದನ್ನು ಸ್ವಲ್ಪ ವರದಿ ಮಾಡಿ. ಈಗ ಹಾಗೆ ಆಮೇಲೆ ನಮ್ಮ ಏನು ಚಿಂತಾಮಣಿ ಶಾಸಕರಿದ್ದಾರೋ ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ ಮಾಡ್ಲಿಕ್ಕೆ ಅವರು ಬರ್ತಾರೆ, ಅವರು ಬರಲೇಬೇಕಲ್ವಾ? ಈಗ ಸರ್ಕಾರದ ಅದು ಸರ್ಕಾರದ ಜಾಗ, ಏನು ಅಂಬೇಡ್ಕರ್ ಉದ್ಘಾಟನೆ ಮಾಡ್ತಾರಲ್ಲಿ ಶಾಸಕರು ಬರಲೇಬೇಕಲ್ಲಿಗೆ. ಶಾಸಕರಲ್ಲಿ ಹೆಂಗೆ ಅವರು ಉದ್ಘಾಟನೆ ಮಾಡ್ಲಿಕ್ಕಾಗುತ್ತೆ? ಪ್ರೋಟೋಕಾಲ್ ಪ್ರಕಾರ ಅಲ್ಲಿ ಬರಲೇಬೇಕು ಅವರು. ಸರ್ಕಾರದ ಜಾಗ ಅದು, ಸರ್ಕಾರದ ಸಂಸ್ಥೆ. ಹಾಗಾಗಿ ಏನು ಇದೇನು ಖಾಸಗಿದಲ್ಲ. ಹಾಗಾಗಿ ನಮ್ಮ ಶಾಸಕರು ಇವರು ಗಮನಕ್ಕೆ ತಂದು, ಯಾರೋ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಸಕರ ಗಮನಕ್ಕಿಲ್ಲ ಅಂದ್ರೆ ತರಲಿ.
ಏನಪ್ಪ ಅಂತಂದರೆ, ನಗರದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನ ಪಾಳು ಬಿದ್ದಿರ್ತಕ್ಕಂಥ ಕಟ್ಟಡ ಅಂತ ಇತ್ತು ಅದು ಮುಂಚೆ.
ಇವತ್ತು ಚಿಂತಾಮಣಿ ನಗರದಲ್ಲಿ ಸುಮಾರು ಸರ್ಕಾರಿ ಶಾಲೆಗಳಿದ್ದಾವೆ. ಎಲ್ಲ ಶಾಲೆಗಳು ಇವತ್ತು ಸೋರ್ತಾ ಇರ್ತಕ್ಕಂಥದ್ದು, ಪಾಳು ಬಿದ್ದಿರ್ತಕ್ಕಂಥದ್ದು ಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ಅದೇ ಖಾಸಗಿ ಶಾಲೆಗಳು ಇವತ್ತು.
ತಿಳಿಸಿದ್ದಾರೆ. ಅದರ ಜೊತೆಗೆ ಇದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರರ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಟ್ಟಿರುವಂಥ ಕಲ್ಲು ಕಟ್ಟಡವನ್ನು ಧ್ವಂಸಗೊಳಿಸಬೇಕು, ಆ ಕಲ್ಲು ಕಟ್ಟಡವನ್ನು ತೆರವುಗೊಳಿಸಬೇಕು ಅಂತ ಅಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಮುನಿಯಪ್ಪ ಅನ್ನೋ ಹೆಡ್ ಮಾಸ್ಟರ್ ಮೇಲೆ ಬಿ ಒ ಮತ್ತು ಡಿ ಡಿ ಪಿ ಅವರು ಸುಮಾರು ಸರ್ತಿ ಒತ್ತಡ ತರ್ತಾರೆ. ಅವರು ಒಂದು ಸರ್ತಿ ಹೇಳ್ತಾರೆ, ಇದೇ ಹಿಂದೆ ಇದ್ದ ಬಿ ಒ ಅನುಮೋದನೆ ಕೊಟ್ಟಿರೋದ್ರಿಂದ ಇದನ್ನು ನಾನು ತೆರವು ಮಾಡೋಕ್ಕೆ ಬರೋದಿಲ್ಲ, ಹಂಗಾಗಿ ನಾನು ತೆರವುಗೊಳಿಸೋದಿಲ್ಲ, ಅದೇನಿದ್ರು ತಮ್ಮ ಲೆವೆಲಲ್ಲಿ ಆಗಬೇಕು ಅಂತ ಹೇಳ್ತಾರೆ. ಮುಂದುವರೆದು ನಮಗೆ ನೀವು ಇನ್ನೂ ಹೆಚ್ಚಿನ ಪರ್ಮಿಷನ್ ತಗೋಬೇಕು ಅಂತ ಹೇಳಿದಾಗ ನಾವು ಎಜುಕೇಷನ್ ಕಮಿಷನರ್ ಅವ್ರಿಗೆ ಕೂಡ ಒಂದು ಮನವಿಯನ್ನು ಕೊಡ್ತೀವಿ.
ಇಂದ ಚಿಂತಾಮಣಿಯಲ್ಲಿ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವಂಥ ಬಾಯ್ಸ್ ಮಿಡ್ಲಿ ಸ್ಕೂಲ್ನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದತ್ತು ತಗೊಂಡೆ. ನಾನು ಒಂದು ದಿವಸ ಆ ಸ್ಕೂಲ್ಗೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಿದ್ದೆ. ಆವಾಗ ತುಂಬ ಮಳೆ ಬಿತ್ತು. ಆ ಸ್ಕೂಲಲ್ಲಿ ಮಳೆ ನೀರೆಲ್ಲ ಸೋರ್ತಾ ಇತ್ತು, ಬಿಲ್ಡಿಂಗ್ ಒಳಗಡೆ ಬೀಳ್ತಾ ಇತ್ತು. ಪ್ರಾಪರ್ ಟಾಯ್ಲೆಟ್ ಫೆಸಿಲಿಟಿ ಇರಲಿಲ್ಲ, ಯಾವ ಥರ ಆಗಲಿ ಏನೇ ಫೆಸಿಲಿಟಿ ಇರಲಿಲ್ಲ. ಆ ಟೈಮಲ್ಲಿ ನಾನು ಹೋಗಿ ಆ ಸ್ಕೂಲ್ನ ದತ್ತಕ್ಕೆ ತಗೋಬೇಕು ಅಂತ ಕನ್ಸಲ್ಟ್ ಹೆಡ್ ಮಾಸ್ಟರ್ನ ಮಾತಾಡಿದೆ. ಅವಾಗ ಟ್ವೆಂಟಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ head master S D M C ಅವ್ರು ರೆಸಲ್ಯೂಷನ್ ಮಾಡಿ ನಮಗೆ ಈ ಕಾಪಿಯನ್ನು ಕೊಡ್ತಾರೆ. ಸರ್, ನೀವು ಮಾಡ್ಬೋದು ಅಂತ ಹೇಳಿ ಈ ಕಾಪಿಯನ್ನು ಕೊಡ್ತಾರೆ. ಅದೇ ಥರ ಈ ರೆಸಲ್ಯೂಷನ್ ಆಗಿರೋ ಕಾಪಿ ತಗೊಂಡು ನೆಕ್ಸ್ಟ್ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಆಗಸ್ಟಲ್ಲಿ ಬಿ ಕನ್ಸಲ್ಟ್ ಬಿ ಅವ್ರ ಜೊತೆ ಎಮ್ ಒ I ಮಾಡ್ಕೊತೀನಿ. ಈ ಸ್ಕೂ ಈ ಸ್ಕೂಲಲ್ಲಿ ಕಂಪ್ಲೀಟ್ ಯಾವ ಥರ ಫೆಸಿಲಿಟೇಟ್ ಮಾಡಬೇಕು, ಲೈಬ್ರರಿ ಆಗಲಿ, ಕಂಪ್ಯೂಟರ್ ಲ್ಯಾಬ್ ಆಗಲಿ, ಸೈನ್ಸ್ ಲ್ಯಾಬ್ ಆಗಲಿ, ಎಲ್ಲ ಪ್ರತಿಯೊಂದನ್ನು ಯಾವ ಥರ ಮಾಡಬೇಕು, ಈಕ್ವಲ್ ಟು ಪ್ರೈವೇಟ್ ಸ್ಕೂಲ್ ಥರ ಮಾಡೆಲ್ ಸ್ಕೂಲ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಮಾಡ್ತೀನಿ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ನನಗೆ ಸ್ಟಾ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡಬೇಕು ಎರಡು ಮೂರು ತಿಂಗಳಲ್ಲಿ ವೆಂಕಟೇಶಪ್ಪ ಅಂತ ಅವ್ರು ಬಿ ಅವ್ರು ಬರ್ತಾರೆ. ಸರ್, ನೀವೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಳ್ಳಿ, ನೀವು ಎಮ್ ಒ I ಪ್ರಕಾರ ನೀವು ಹೇಳಿರೋ ಪ್ರಕಾರ ಪ್ಲ್ಯಾನ್ ಕಾಪಿ ಪ್ರಕಾರನೇ ನೀವು ನಮಗೆ ಪ್ಲ್ಯಾನ್ ಕಾಪಿ ತೋರಿಸಿ, ಅದ್ರ ಪ್ರಕಾರನೇ ಅದ್ರ ಮುಖಾಂತರನೇ ಪ್ಲ್ಯಾನಲ್ಲಿ ನಾವೇನು ಅಪ್ರೂವಲ್ ಮಾಡ್ತೀವಿ ಅದ್ರ ಮುಖಾಂತರನೇ ನೀವು ಕಟ್ಟಬೇಕು ಅಂತ ಹೇಳಿ ನನಗೆ ಹೇಳ್ತಾರೆ. ಅದಕ್ಕೆ ನಾನೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಂಡು ಬರ್ತೀನಿ. ಆ ಪ್ಲ್ಯಾನ್ ಕಾಪಿಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಹೆಡ್ ಮಾಸ್ಟ್ರು ಬಿ ಅವರು ಸಿಗ್ನೇಚರ್ ಮಾಡ್ತಾರೆ. ಯಾವ ಯಾವ ಥರ ಕಟ್ಟಡ ನಿರ್ಮಾಣ ಮಾಡಬೇಕು, ಯಾವ ಥರ ರಿನೋವೇಟ್ ಮಾಡಿ ಏನೇನು ಫೆಸಿಲಿಟೇಟ್ ಮಾಡಬೇಕು ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ನೀವು ನೋಡ್ಬೋದು.